ಮಹಾಕುಟಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಪುರಾಣ ಪ್ರಸಿದ್ಧವಾದ ಮೂಡಲಬಾಗಿಲು ಸೂರ್ಯನಾರಾಯಣ ಸ್ವಾಮಿ ದೇವಾಲಯದಲ್ಲಿ ಇಲ್ಲಿ ಬ್ರಹ್ಮರಥೋತ್ಸವ, 7ನೇ ವರ್ಷ ಬ್ರಹ್ಮರಥೋತ್ಸವ ಕೈಂಕರ್ಯ ಇದೆ. ಇದು 1ನೇ ವರ್ಷದಲ್ಲಿ ನಾವು ರಥೋತ್ಸವ ನಮ್ಮಲ್ಲಿಲ್ಲ, ಯಾವುದೋ ದೇವಸ್ಥಾನಗಳಿಂದ ತೊಗೊಂಬಂದು ನಾವು ಮಾಡ್ತಾಯಿದ್ವಿ. ಒಂದು ದಿವಸ ಕಾಂತರಾಜ ಸರ್ಕಲ್ ಶನೇಶ್ವರನ ದೇವಸ್ಥಾನದಲ್ಲಿ ತೊಗೊಂಬಂದೆ. ಹೀಗೆ ಎಲ್ಲ ಹಲವಾರು ದೇವಸ್ಥಾನಗಳಿಂದ ಒಂದು ಮೂರ್ನಾಲ್ಕು 7ನೇ ವರ್ಷದವರೆಗೂ ನಮ್ಮ ಕೈಯಲ್ಲಿ ಆಗಲಿಲ್ಲ. 7ನೇ ವರ್ಷಕ್ಕೆ ಆಯಪ್ಪನಾಗಿ ಆಯಪ್ಪನೇ ಸಪ್ತಾಶ್ವ ರಥಮಾರೂಢ ಅಂದ 7 ವರ್ಷದಲ್ಲಿ 7ನೆಯ 7 ರಥಗಳಿಂದ ಸೂರ್ಯದೇವರು ಅಲ್ಲಿ ಆಸೀನರಾಗಿರ್ತಾರೆ. ನಾಳೆ ಅಭಿಜಿತ್ ಮುಹೂರ್ತ, ಅದೇ ಸೂರ್ಯನಾರಾಯಣ ಸ್ವಾಮಿ ದೇವರದಲ್ಲಿ 10 ಗಂಟೆಯಿಂದ 11 ಗಂಟೆಯಿಂದ ಹಿಡಿದು 12:20ರವರೆಗೂ ಶುಭ ಲಗ್ನದಲ್ಲಿ ಮೇಷಲಗ್ನದಲ್ಲಿ ಸೂರ್ಯದೇವರು ಛಾಯಾದೇವಿ ಸಂಜ್ಞಾದೇವಿಯ ಸಮೇತ ಶ್ರೀ ಸೂರ್ಯನಾರಾಯಣ ಸ್ವಾಮಿ ದೇವರಿಗೆ ಬ್ರಹ್ಮರಥೋತ್ಸವ ನಡೆಯುತ್ತಾರೆ. ಈ ಕಾರ್ಯಕ್ರಮಕ್ಕೆ ಖ್ಯಾತ ಜ್ಯೋತಿಷಿಗಳಾದ ದೇವಿಶ್ರೀ ಗುರೂಜಿಯವರು ಆಗಮಿಸಿದ್ದಾರೆ. ಇದಕ್ಕೆ ದೇವರ ಅವರಿಂದ ಉದ್ಘಾಟನೆ ಮಾಡಿಸ್ಬೇಕು ಅಂತ ನಮ್ಮ ಹಾರೈಕೆ ಇದು. ಆ ದೇವರ ಪ್ರೇರಣೆ ಆಗಿದೆ. ಅವರು 10:30ಗೆ ಸರಿಯಾಗಿ ಈ ಮೂಡಲಬಾಗಿಲು ಮುಳಬಾಗಿಲಿಗೆ ಬರುತ್ತಿದ್ದಾರೆ. ಅವರ ಆತಿಥ್ಯದಲ್ಲಿ ನಮಗೆ ಬಹಳ ಅನುಕೂಲ ಆಗಿದೆ. ಅವರಿಂದ ನಮಗೆ ಬಹಳ ಅನುಕೂಲ ದೇವರು ಇದು ಮಾಡಿಕೊಟ್ಟಿದ್ದಾರೆ. ಖಂಡಿತ ಅವರು ಬರ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಪಾತ್ರ ಆಗಬೇಕು. ಇನ್ನೊಂದು ದೇವರಿಗೆ ದೇವಸ್ಥಾನ ತೇರಿಗಾಗಿ ಭಕ್ತಾದಿಗಳು ಸಕಾಲದಿಂದ ತನು ಮನ ಧನ ಸಹಾಯ ಮಾಡಿದ್ದಾರೆ. ಬಹಳ ನಾವು ಹೇಳಿದ ತಕ್ಷಣ ಹೋದ ತಕ್ಷಣ ಇದ್ದಂಗೆ ಆಯ್ತಪ್ಪ ನಾನು ಕೊಡ್ತೀನಿ, ಆಯ್ತಪ್ಪ ನಾನು ಕೊಡ್ತೀನಿ ಅಂತ ಈ ನಮಗೆ ಅವರು ಎಸ್ಟಿಮೇಟ್ ನಮ್ಮ ಎಸ್ಟಿಮೇಟಿಂದ ಸ್ವಲ್ಪ ಇದಿತ್ತು, ಅವರು ಕೊಡ್ತಾ ಇದ್ದಾರೆಲ್ಲ. ಇನ್ನೂ ಸ್ವಲ್ಪ ದೇವಸ್ಥಾನದಲ್ಲಿ ಸ್ವಲ್ಪ ಅಡಚಣೆ ಇದಾಗಿತ್ತು, ಸ್ವಲ್ಪ ಇನ್ನೂ ಸ್ವಲ್ಪ ಬೇಕಾಗಿತ್ತು. ಅದನ್ನು ವ್ಯವಸ್ಥೆ ಇನ್ನೂ 1.5 ಲಕ್ಷವರೆಗೂ ನಮಗೆ ಶಾರ್ಟೇಜ್ ಬಂದಿದೆ. ಇದನ್ನು ಯಾರನ್ನು ಒದಗಿಸ್ಕೊಡೋರು ತಮ್ಮ ತನು ಮನ ಧನ ಸಹಾಯವನ್ನು ಮಾಡಿ ಆ ದೇವರ ಸೂರ್ಯನಾರಾಯಣ ಸ್ವಾಮಿ ಛಾಯಾದೇವಿ ಸಂಜ್ಞಾದೇವಿಯ ಸಮೇತ ಪ್ರತ್ಯಕ್ಷ ದೇವರು. ಇವರಿಗೆ ರಥ ಇಲ್ಲ ಅಂದರೆ ನಮಗೆ ಇದಾಗತ್ತೆ. ಅದಕ್ಕೋಸ್ಕರ ಎಲ್ಲರೂ ತಮ್ಮ ಕೈಲಾದಷ್ಟು ಸಹಾಯ ಮಾಡಿ ಆ ದೇವರ ಕೃಪೆಗೆ ಪಾತ್ರ ಆಗಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ. ಇಂತಿ ನಿಮ್ಮ ಸೂರ್ಯನಾರಾಯಣ ಸ್ವಾಮಿ ದೇವರ ಪ್ರಧಾನ ಅರ್ಚಕರ ನಾಗಭೂಷಣಾಚಾರ್ಯ ಅಂತ.